ದಾಳಿಯನ್ನು ಆರಂಭಿಸಿಕೊಂಡಿರುವಂತಹ ದಾಳಿಗಾರ ಕಮಲು, ಕಮಲು, ಕಮಲು. The first ದಾಳಿ ಫ್ರಮ್ ಕಮಲು. ಮೊದಲ ದಾಳಿ ಆರಂಭಗೊಂಡಿದೆ ಇಲ್ಲಿ ಕ್ವಾರ್ಟರ್ ಫೈನಲ್ ಪಂದ್ಯಾಟದಲ್ಲಿ. ಎದುರಾಳಿಯ ಕಾಸಗೇರಿ, ಗುಡಿಸಿದ್ದೇಶ್ವರ ಕಾಸಗೇರಿ. ಲೋಹಿತ್ ಮೊದಲ ದಾಳಿಯಲ್ಲಿ ಯಾವುದೇ ಅಂಕವಿಲ್ಲ. ಲೋಹಿತ್ ಈ ನಡುವೆ ಮೊಟ್ಟ ಮೊದಲ ದಾಳಿಯೊಂದಿಗೆ ಅಂಕಣದ ಒಳಭಾಗದಲ್ಲಿ ಅಂಕಗಳ ಜೋಡಣೆಗಾಗಿ ಪರಿಶ್ರಮ. ಎಸ್, 1-0. ಮತ್ತೆ ಕಮಲು. ಇದು ಜೆರ್ಸಿ ನಂಬರ್ 7 ಕ್ರಮಾಂಕದ ದಾಳಿಗಾರ ಕಮಲು. ಸತತ ಪ್ರಯತ್ನಗಳು ಅಂಕಗಳ ಜೋಡಣೆಗಾಗಿ, ಮತ್ತೆ ಪ್ರಯತ್ನಗಳು ಸಾಗಿ ಬರ್ತಾ ಇವೆ. 1-0ವಾಗಿದೆ. ಎಸ್ ಬಾಯ್, ಅಲ್ಲಿ ವಾಲಂಟಿಯರ್ಸ್ ದಯವಿಟ್ಟು ಸ್ವಲ್ಪ ಅಲ್ಲಿ ಮ್ಯಾಟ್ ಅನ್ನು ಒರೆಸಿ ಪ್ಲೀಸ್. ಇನ್ನು ಕೆಲವೇ ಕೆಲವು ಪಂದ್ಯಾಟಗಳು ಬಾಕಿ ಇವೆ. ಈ ನಿರ್ಣಾಯಕದ ಹಂತದ ಪಂದ್ಯಾಟದಲ್ಲಿ ಈ ರೀತಿಯ ಸಮಸ್ಯೆಗಳು ಆಗಬಾರದು. ಎಸ್.
Third raid.
Wait, wait, wait.
Raid.
S, ಮತ್ತೆ ದಾಳಿ.
Third raid.
Third raid. DK ಮಾಡು ಇಲ್ಲವೇ ಮಡಿ, ಮಾಡು ಇಲ್ಲವೇ ಮಡಿ ದಾಳಿ. ಡಿಕೆ, ಡಿಕೆ ಬೋನಸ್ ಆನ್ ಆಗಿದೆ. 1 ಪಾಯಿಂಟ್. 1-1ರ ಸಮಬಲದ ಹೋರಾಟ. 1-1. The points are level. 1-1ರ ಸಮಬಲದ ಹೋರಾಟವನ್ನು ಮಾಡಿಕೊಳ್ಳುವಂತ ಎರಡು ತಂಡಗಳು. ಈ ಟೂರ್ನಿಯ ಎರಡು ಬಲಿಷ್ಠ ತಂಡಗಳು ಇದು. ಒಂದು ಕಾಸಿಗೇರಿ, ಇನ್ನೊಂದೆಡೆ ಜನ್ನಕಡಕಲ್. ಎಸ್, ಲೋಹಿತ್ ಯಾವುದೇ ಅಂಕವಿಲ್ಲದೆ ಮರಳಿದಾಗ 1-1ರ ಸಮಬಲದ ಹೋರಾಟದೊಂದಿಗೆ ಮತ್ತೆ ದಾಳಿಯಲ್ಲಿ ಕಮಲು. ಅತ್ಯಂತ ವೇಗದ ದಾಳಿಗಾರ, ಚುರುಕಿನ ಪಾದಚಲನೆಯೊಂದಿಗೆ ಒಂದು ಕಾರ್ನರ್ ಇಂದ ಇನ್ನೊಂದು ಕಾರ್ನರ್ ಕಡೆಗೆ ದಾಳಿಯನ್ನು ಮಾಡಬರತಕ್ಕಂಥ ಸಾಮರ್ಥ್ಯವಿರುವಂತಹ ದಾಳಿಗಾರ ಕೂಡ. 2 ಪಾಯಿಂಟ್. 4-2.
Do or die, third raid. Third raid.
S, 3-1. Third raid. Danesh ದಾಳಿಯಲ್ಲಿ ದಾನೇಶ್. 3-1ರಲ್ಲಿದೆ. ಇಲ್ಲಿ ದಾಳಿಯ ಆರಂಭ ಸತತವಾಗಿ, ಮತ್ತೆ ಜೋಡಣೆ. 4-1, 4-1 in favour of Jannakadakal. ಹಾಗೆ ಇಲ್ಲಿ 4-1ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. 4-1ರಲ್ಲಿ ಕವಾಲು. ಈ ನಡುವೆ ಲೋಹಿತ್. ಡಿಫೆನ್ಸ್. ಬ್ಯೂಟಿಫುಲ್. 5-1. ಆಲ್ ಔಟ್ನ ಭೀತಿಯಲ್ಲಿದೆ ಇಲ್ಲಿ ಗುಡಿಸಿದ್ದೇಶ್ವರ ಕಾಸಗೇರಿ. ಮತ್ತೆ ಕಮಲು. 6-1, 6-1. ಇಲ್ಲಿ ಆಲ್ ಔಟ್ನ ಭೀತಿಯಲ್ಲಿದೆ ಕಾಸಿಗೇರಿ ತಂಡ. ಆಲ್ ಔಟ್ನ ಭೀತಿಯಲ್ಲಿ. 6-1, 6-1, 6-1. ಸಮಯ, ಸಮಯ. ಲಕ್ಷ್ಮೀಶ್. ದ್ವಿತೀಯಾರ್ಧದ ಆರಂಭವನ್ನು ನೋಡ್ತಾ ಇದ್ದೇವೆ ಇಲ್ಲಿ. 6-3, 3 ಅಂಕದ ಮುನ್ನಡೆ. ಆಹಾಹಾಹಾ. 4, 6-4. 6-4. ಪಂದ್ಯಾಟ ಆರಂಭವನ್ನು ಕಾಣ್ತಾ ಇದ್ದಾವೆ. ಅಲ್ಲಿ ವಾಲಂಟಿಯರ್ಸ್ಗಳು ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ. ನಿರಂತರವಾಗಿ ಆ ಮಂಜಿನ ಹನಿಗಳು ಬೀಳ್ತಾ ಇವೆ ಮ್ಯಾಟ್ ಮೇಲೆ, ದಯವಿಟ್ಟು ಅದನ್ನು ಒರೆಸಬೇಕು. ನಾಗರಾಜ್, ನಾಗ, ನಾಗ. ನಾಗ ಯಾವುದೇ ಅಂಕ ಇಲ್ಲದೆ ಮರಳಿದಾಗ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಇಲ್ಲಿ ದಾಳಿಯಲ್ಲಿ ಕಮಲು.
ಜೆರ್ಸಿ ನಂಬರ್ 7 ಕ್ರಮಾಂಕದ ದಾಳಿಗಾರ ಮತ್ತೆ ಅಂಕಣದ ಒಳಭಾಗದಲ್ಲಿ. 7-4. ರೋಮಾಂಚಕ ಕುತೂಹಲದ ಪಂದ್ಯಾಟ ಇದು. 7-5ರಲ್ಲಿದೆ. 7-5, 7-5. ಮತ್ತೆ ಅಂಕಗಳಿಗಾಗಿ ಕೊನೆಯ 3 ನಿಮಿಷದ ಆಟ. ಈ ಅವಧಿಯಲ್ಲಿ ದಾನೇಶ್ ಫ್ರೆಂಡ್ಸ್ ಬಿ ಮತ್ತು ತುಳುಸಾಣಿ ಎ ಎರಡೂ ತಂಡಗಳು ವೇದಿಕೆ ಬಳಿ ಪ್ರವೇಶ ದ್ವಾರದಲ್ಲಿ ಬನ್ನಿ. ತುಳಸಾಣಿ ಎ ಮತ್ತು ಆದಿಶಕ್ತಿ ಫ್ರೆಂಡ್ಸ್. 8-5ರಲ್ಲಿ ಪಂದ್ಯಾಟ. ನವೀನ, ನವೀನ, ರೋಮಾಂಚಕ, ರೋಮಾಂಚಕ ಕುತೂಹಲದ ಪಂದ್ಯಾವಳಿ. 8-6, 8-6ರಲ್ಲಿ ಮತ್ತೆ ಹೋರಾಟ. ಕೊನೆಯ 2 ನಿಮಿಷದ ಆಟ. Last 2 minutes to full time. 8-6. S, 2 ಅಂಕದ ಮುನ್ನಡೆಯಲ್ಲಿ ಜನ್ನಕಡಕಲ್. ಕಡಕಲ್ ನವೀನ, ಇಲ್ಲಿ ಲೋಹಿತ್. Yes, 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 yes. ಆಹಾಹಾ! 7-8. 1 point difference. ಇದು ಮತ್ತೆ ಇಲ್ಲಿ ಟೈ ಆಗ್ತದ, ಸಮಬಲಗೊಳ್ತದ? 7-8. ಮತ್ತೆ ಕಮಲು. 9-7, 9-7. ಕೊನೆ ನಿಮಿಷದ ಆಟ ಬಾಕಿ ಉಳಿತಾ ಇದೆ. Last minute. S, S. Kamalu official time out.
10-8, 10-8. ಮುನ್ನಡೆಯಲ್ಲಿ ಜನ್ನಕಡಕಲ್. ಕಮಲು, ಕಮಲು. ಕಮಲು, ದಾಳಿಯಲ್ಲಿ ಕಮಲು. Yes, Lakshmi, semi final.